ನಮಸ್ಕಾರ, ಗುಡ್ ಮಾರ್ನಿಂಗ್. ನಾನು ಹರೀಶ್ ನಾಗರಾಜು. ಒಂದ್ ಕಡೆ ಲಿಕ್ವಿಡ್ ಆಕ್ಸಿಜನ್ ಪ್ಲಾಂಟ್, ಇನ್ನೊಂದ್ ಕಡೆ ಜಂಬೋ ಸಿಲಿಂಡರ್. ಆದ್ರೂ ಕೂಡ ನೋಡಿ, Chamarajanagarದಲ್ಲಿ Oxygen ಕೊರತೆ ಸಾವಿಗೆ ಕಾರಣವಾಗೋಯ್ತಾ? ಜೀವ ಜಲದ ಅಭಾವ. ಈ ಹೊತ್ತಿನ ಸ್ಪೆಷಲ್ ಇದು O2 ಸಮಸ್ಯೆ. ಇತ್ತೀಚೆಗೆ ಆಲ್ಮೋಸ್ಟ್ ಆಲ್ ಒಂದು ತಿಂಗಳಿನಿಂದ ರಾಜ್ಯದೆಲ್ಲೆಡೆ ಕೃತಕ Oxygen ಸಮಸ್ಯೆ ಎದುರಾಗಿದೆ. Chamarajanagarದಲ್ಲಿ ತಾರಕಕ್ಕೇರಿದೆ Oxygen ಸಮಸ್ಯೆ. ಲಿಕ್ವಿಡ್ ಆಕ್ಸಿಜನ್ ಪ್ಲಾಂಟ್ ಇದ್ರೂ ಕೂಡ ತಪ್ತಾ ಇಲ್ಲ ಈ ಸಮಸ್ಯೆ. ಅದರಿಂದ ಜೀವನೇ ಹೊರಟೋಯ್ತಂತೆ. Breaking news. ಚಾಮರಾಜನಗರದ ಜಿಲ್ಲಾಸ್ಪತ್ರೆಯಲ್ಲಿ ನಾನ್ COVID ಪೇಷಂಟ್ ಅವರು ಸಾವನ್ನಪ್ಪಿದ್ದಾರೆ Oxygen ಕೊರತೆಯಿಂದ ಅಂತ ಸುದ್ದಿ ಬರ್ತಾ ಇದೆ. ಅವರ ಕುಟುಂಬಸ್ಥರು ಕೂಡ ಆರೋಪ ಮಾಡ್ತಿದ್ದಾರೆ. ಜಿಲ್ಲಾಸ್ಪತ್ರೆ ಮುಂದೆ ಮೃತನ ಕುಟುಂಬದವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. 37 ವರ್ಷ ಅಷ್ಟೇ ಆ ವ್ಯಕ್ತಿಗೆ ಗಂಟಲು ನೋವು ಅಂತ ದಾಖಲಾಗಿದ್ರು. ಉಸಿರಾಟದ ಸಮಸ್ಯೆ ಆಯ್ತು, Oxygen ಬೇಕಿತ್ತಂತೆ, ಆದ್ರೆ Oxygen ಇಲ್ಲ, ಹಾಗಾಗಿ ಮೃತಪಟ್ಟಿದ್ದಾರೆ ಅಂತ ಅವರ ಕುಟುಂಬದವರು ಇದೀಗ ಆರೋಪ ಮಾಡ್ತಿದ್ದಾರೆ.
ಪಕ್ಕದಲ್ಲಿದ್ರು ಸರ್ ಇವ್ರ ಬೆಡ್ಡು. ಬೆಳಿಗ್ಗೆ ಮಾತಾಡ್ಸ್ಬಿಟ್ಟು ಚೆನ್ನಾಗಿದ್ದಾರಮ್ಮ, ಆರೋಗ್ಯವಾಗಿರ್ಲಿ ಅಂತ. ಸಾವು ನೋವುಗಳ ಒದ್ದಾಡ್ತಾರೆ ಸರ್ ಜನ. ರೋಡಲ್ಲಿ ಒದ್ದಾಡ್ತಾ ವಿಡಿಯೋ ಮಾಡಿ ನೋಡಿ ಸರ್ ನೀವು ಸುತ್ತ ಅಲ್ಲಿ. ನಾವು ಡಾಕ್ಟರ್ಗಳು ಪಾಪ ಅವ್ರ ಪ್ರಯತ್ನ ಮೀರಿ ಹೇಳ್ತಾ ಇದ್ದಾರೆ. ಆಮೇಲೆ ಅವ್ರು ಸರ್ ನಾವು ಯಾರಿಗೂ ಹೇಳಕ್ ಬರಲ್ಲ sir, lack of oxygen, lack of oxygen people have dead. ನಾನು ಜಿಲ್ಲಾಡಳಿತದಲ್ಲಿ ಹೊಟ್ಟೆ ಕಿಚ್ಚು ನನಗೆ DC PM ಬೇಜಾರ ನನಗೆ ರೆಸ್ಪಾನ್ಸ್ ಮಾಡಿದ್ರು.
Oxygen ಇಲ್ಲ, ಏನು ಮಾಡಕ್ಕಾಗಲ್ಲ, ಓಡಾಡಿದ್ವಿ ಅಲ್ಲೆಲ್ಲ ಕೇಳ್ಕೊಂಡು ಇದು ಮಾಡಿದ್ವಿ.
ಒಂದು ವಾರದಿಂದ ನನ್ನ ಮಿಸಸ್ ಪಕ್ಕದಲ್ಲಿದ್ರು ಸರ್ ಇವ್ರ ಬೆಡ್ಡು. ಬೆಳಿಗ್ಗೆ ಮಾತಾಡ್ಸ್ಬಿಟ್ಟು ಚೆನ್ನಾಗಿದ್ದಾರಮ್ಮ, ಆರೋಗ್ಯವಾಗಿರ್ಲಿ ಅಂತ. ಸಾವು ನೋವುಗಳ
ತಮ್ಮ ನೋವಿನ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ ಕುಟುಂಬದವರು. ಅಫ್ಕೋರ್ಸ್ ಎಲ್ಲರಿಗೂ ಫೋನ್ ಮಾಡಿದ್ವಿ, ರಿಪ್ಲೈ ಮಾಡ್ತಾರೆ ಅವರು. ಡಾಕ್ಟರ್ ಕೂಡ ಅಸಹಾಯಕತೆ ತೋಡ್ಕೋತಿದ್ದಾರೆ. ಇಲ್ಲಿ Oxygen ಇಲ್ಲ, ಹಾಗಾಗಿ ಸಾಯ್ತಾ ಇದ್ದಾರೆ. 37 ವರ್ಷದ ವ್ಯಕ್ತಿ, ನಾನ್ COVID ಪೇಷಂಟ್ ಹಂಗೆ ನೋಡೋದು, ಬಟ್ ಗಂಟಲು ನೋವಿತ್ತು, ಉಸಿರಾಟದ ಸಮಸ್ಯೆ ಇತ್ತು, ಬಟ್ ನಾನ್ COVID ಪೇಷಂಟ್ ಅಂತೆ. ಆದ್ರೆ Oxygen ಇದ್ದಿದ್ರೆ ಅವ್ರು ಬದುಕುಳಿತಾ ಇದ್ರು. ಆದ್ರೆ ಈ ಆಸ್ಪತ್ರೆಯಲ್ಲಿ Oxygen ಇಲ್ಲ. ಡಾಕ್ಟರ್ ತಮ್ಮ ಅಸಹಾಯಕತೆ ತೋಡ್ಕೋತಿದ್ದಾರೆ. ಎಲ್ಲರೂ ವಾರಿಯರ್ ತರ ಕೆಲಸ ಮಾಡ್ತಿದ್ದಾರೆ ನಿಜ, ಆದ್ರೆ ನಮ್ಮ ಕುಟುಂಬದವರು ಈ ತರ ಆಗೋಗಿ ಈಗ ಸತ್ತು ಹೋಗಿದ್ದಾರೆ. ಇದಕ್ಕೆ ಕಾರಣ Oxygen ಸಪ್ಲೈ ಇಲ್ಲ, ಲ್ಯಾಕ್ ಆಫ್ Oxygen ಅನ್ನೋ ಪದವನ್ನೇ ಬಳಸ್ತಾರೆ ಆ ವ್ಯಕ್ತಿ. ನೋವಿದೆ, ಜೊತೆಗೆ ಬೇರೆಯವರ ಅಸಹಾಯಕತೆನ ಅರ್ಥ ಮಾಡ್ಕೊಳ್ತಾರೆ, ಬಟ್ ಸ್ಟಿಲ್ ಈ ತರ ಅರೇಂಜ್ಮೆಂಟ್ ಮಾಡಿರೋ ಸಿಸ್ಟಮ್ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ ಅವರ ಕುಟುಂಬದ ಸದಸ್ಯರು.
DC PM ಬೇಜಾರ ನನಗೆ ರೆಸ್ಪಾನ್ಸ್
ಇದರ ಮುಂದಿನ ಭಾಗ, ಚಾಮರಾಜನಗರ ಜಿಲ್ಲಾಸ್ಪತ್ರೆಯಲ್ಲಿ ಆಮ್ಲಜನಕ Oxygen ಕೊರತೆ ಎದುರಾಗಿದೆ. ಇದುವರೆಗೆ ಇದು ಒಂದಲ್ಲ ಉದಾಹರಣೆ, 4ಕ್ಕೂ ಹೆಚ್ಚು ರೋಗಿಗಳು, ಕೊರೋನಾ ರೋಗಿಗಳು ಸಾವನ್ನಪ್ಪಿದ್ದಿರುವಂತಹ ಶಂಕೆ ಕೂಡ ಇದೆಯಂತೆ. Breaking news. Oxygen ಜೀವರಕ್ಷಕ ಅದು. ಈ ಆಮ್ಲಜನಕ ಇಲ್ಲದೆ ಕೊರೋನಾ ರೋಗಿಗಳು ಒದ್ದಾಡ್ತಿದ್ದಾರೆ. ಇದುವರೆಗೆ 4 ಜನ ಸತ್ತಿರುವಂತಹ ಆರೋಪ ಕೂಡ ಇದೆಯಂತೆ. ಮೈಸೂರಿಂದ ಚಾಮರಾಜನಗರಕ್ಕೆ ಬರ್ತಾ ಇತ್ತು Oxygen. ಮೈಸೂರಿನ ಸದರ್ನ್ ಗ್ಯಾಸ್ ಏಜೆನ್ಸಿಯಿಂದ ಪೂರೈಕೆ ಆಗ್ತಾ ಇತ್ತು. ಈಗ ಆ ಪೂರೈಕೆಗೆ ಒಪ್ತಿಲ್ವಾ DC Rohini Sindhuri ಅವರು ಅನ್ನೋ ಪ್ರಶ್ನೆ ಕಾಡ್ತಿದೆ. ಚಾಮರಾಜನಗರಕ್ಕೆ Oxygen ಪೂರೈಕೆ ಮಾಡಬಾರದಂತೆ ಗ್ಯಾಸ್ ಏಜೆನ್ಸಿಗೆ ಎಚ್ಚರಿಕೆ ನೀಡಿದ್ದಾರಂತೆ DC Rohini Sindhuri. ಡಿಸಿಗೆ ಹೆದರಿ ಆಮ್ಲಜನಕ ಪೂರೈಕೆಗೆ ಏಜೆನ್ಸಿ ಹಿಂದೇಟು ಹಾಕ್ತಿದ್ಯಾ ಅಂತ ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಸಂಸದ ಪ್ರತಾಪ್ ಸಿಂಹಗೂ ಕೂಡ ಗೊತ್ತಂತೆ ಈ ವಿಚಾರ. ವಿಷಯ ತಿಳಿದು ಚಾಮರಾಜನಗರ ಜಿಲ್ಲೆಗೆ ಸಹಾಯ ಮಾಡಿ 50 ಜಂಬೋ ಸಿಲಿಂಡರ್ ಆಮ್ಲಜನಕ ಕಳಿಸ್ಕೊಟ್ಟಿದ್ರಂತೆ ಪ್ರತಾಪ್ ಸಿಂಹ. ಚಾಮರಾಜನಗರ ಜಿಲ್ಲಾಸ್ಪತ್ರೆಗೆ 280 ಜಂಬೋ ಸಿಲಿಂಡರ್ ಕೂಡ ಬೇಕು, ಅಗತ್ಯತೆ ಇದೆ. ಕಳೆದ ಶುಕ್ರವಾರ ನಡೆದಂತಹ ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಚಾಮರಾಜನಗರ ಮತ್ತು ಕೊಡಗು ಜಿಲ್ಲೆಗಳಿಗೆ ಮೈಸೂರಿಂದ ಆಮ್ಲಜನಕ ಪೂರೈಸುವ ಜವಾಬ್ದಾರಿಯನ್ನ ಮೈಸೂರಿಗೆ ನೀಡಿದ್ರು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ರವಿಕುಮಾರ್. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಸೂಚನೆಗೂ ಮೈಸೂರು ಜಿಲ್ಲಾಧಿಕಾರಿ don't care ಅಂತಿದ್ದಾರಾ ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ನೀವು ನೋಡ್ತಿರುವಂತಹ ಬೆಳವಣಿಗೆ ಇದು ಬಹಳ ದೊಡ್ಡ ದುರಂತ. ಇದು ಯಾರೋ ಹುಷಾರಿಲ್ದಿದ್ದವರು ಅಥವಾ ಕೊರೋನಾ ತುತ್ತಾಗಿರೋರು ಆಮ್ಲಜನಕ ಇಲ್ಲದೆ ಸಾಯ್ತಾರೆ ಅಂದ್ರೆ ಅದರ ಹೊಣೆ ಗ್ಯಾರಂಟಿ ಸಿಸ್ಟಮ್ ಜಿಲ್ಲಾಡಳಿತ ತಗೊಳ್ಳೇಬೇಕು. ಯಾಕೆಂದ್ರೆ ಅಥವಾ ಆಸ್ಪತ್ರೆ ಅಧಿಕಾರಿಗಳು ಅವ್ರು ಹೇಳ್ತಿರೋ ಪ್ರಕಾರ, ಕುಟುಂಬದವರು ಆರೋಪ ಮಾಡ್ತಿರೋ ಪ್ರಕಾರ ಇಲ್ಲಿನ ಡಾಕ್ಟರ್ಸ್ ಟ್ರೀಟ್ಮೆಂಟ್ ಕೊಡೋಕೆ ರೆಡಿ ಆಗಿದ್ದಾರೆ. ಅವರೇ ಆಫ್ the record ಬಹಳ ನಿಸ್ಸಹಾಯಕರಾಗಿ ಅಸಹಾಯಕರಾಗಿ ತೋಡ್ಕೋತಿದ್ದಾರೆ, ನಮ್ಗೆ Oxygen ಸಪ್ಲೈ ಇಲ್ಲ, ಹಾಗಾಗಿ ನಾವು ಟ್ರೀಟ್ಮೆಂಟ್ ಕೊಡೋಕ್ಕಾಗ್ತಿಲ್ಲ ಅಂತ. ಅದರಿಂದ 37 ವರ್ಷದ ಒಬ್ಬ ರೋಗಿ ನೆನೆ ಸತ್ತೋಗಿದ್ದಾರೆ. ನಾನ್ ಕೋವಿಡ್ ಪೇಷಂಟ್ ನೆನೆ ಸತ್ತಿರೋದು. ಬಟ್ ಸ್ಟಿಲ್ ಆರೋಪ ಇರೋದೇನಪ್ಪ ಅಂದ್ರೆ ಈಗಾಗಲೇ 4 ಜನ ಕೊರೋನಾ ರೋಗಿಗಳು ಕೂಡ ಸಾಯ್ತಿದ್ದಾರೆ ಅಂತ. ಅಲ್ಲಿರೋ ಕೊರೋನಾ ರೋಗಿಗಳು ಕೂಡ ದೊಡ್ಡ ಮಟ್ಟದ ನೋಡಿ ಫ್ಯಾನು ಬೀಸ್ತಾ ಎಲ್ಲ ಬೀಸ್ತಾ ಇದ್ದಾರೆ. ನಾನ್ ಕೋವಿಡ್ ಪೇಷಂಟ್ಗೆ ಬೀಸಿದ್ರೆ ಪರವಾಗಿಲ್ಲ, ಕೋವಿಡ್ ಪೇಷಂಟ್ ಹಿಂಗೆ ಹೋಗಿ ಒಳಗಡೆ ಮೊನ್ನೆ ಆಯ್ತಲ್ಲ ಆ ಥರ ಇಲ್ಲೂ ಕೂಡ ನಡೀತಾ ಇದ್ರೆ ಇದು ದೊಡ್ಡ ಸಿಸ್ಟಮ್ ವೀಕ್ನೆಸ್ಸು. ಈ ಥರ ನಡೀತಿರೋದು, ಇದ್ರ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳೇಬೇಕು.
ಇದೇ ಚಾಮರಾಜನಗರ ಖಾಸಗಿ ಆಸ್ಪತ್ರೆಯಲ್ಲಿ ಕೂಡ Oxygen ಇಲ್ಲ. ಬಸವರಾಜೇಂದ್ರ ಖಾಸಗಿ ಆಸ್ಪತ್ರೆ ಅದು. Oxygen ನಮಗೂ ಸಿಗ್ತಿಲ್ಲ, ನಾವೇನ್ ಟ್ರೀಟ್ ಮಾಡೋಕ್ ಸಾಧ್ಯ? 6 ಸೋಂಕಿತರನ್ನ ಜಿಲ್ಲಾಸ್ಪತ್ರೆಗೆ ವಾಪಸ್ ಕಳಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಈ ಪ್ರೈವೇಟ್ ಆಸ್ಪತ್ರೆಯವರು. Breaking news. ಅವ್ರು ಹೇಳ್ತಿರೋ ಲಾಜಿಕ್ ಸಿಂಪಲ್ ಆಗಿದೆ. ನಮ್ಮಲ್ಲಿ ಯಾರೋ ಬರ್ತಾರೆ ಪೇಷಂಟ್ಗಳು, ನಾವು ಟ್ರೀಟ್ ಮಾಡೋಕೆ ರೆಡಿ ಆಗಿದ್ದೀವಿ, ಆದರೆ Oxygen ಸಪ್ಲೈ ಇಲ್ಲ. ಸಪ್ಲೈ ಇಲ್ಲ ಅಂದಮೇಲೆ ನಾವು ಯಾರೋ ಹೆಂಗೆ ಟ್ರೀಟ್ ಮಾಡೋದು? ಟ್ರೀಟ್ಮೆಂಟ್ ಕೊಡೋ ಸಂದರ್ಭದಲ್ಲಿ ಇದಿಲ್ಲ ಅಂತ ನಾವು ಆ ವ್ಯಕ್ತಿಯ ಪ್ರಾಣ ಹೋದರೆ ನಮ್ಮ ಆಸ್ಪತ್ರೆಗೆ ಕೆಟ್ಟ ಹೆಸರು. ಈಗಾಗಲೇ ಒಬ್ಬ ಸೋಂಕಿತ ಜಿಲ್ಲಾಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. Oxygen ಕೊರತೆಯಿಂದ ದುರಂತ ಸಂಭವಿಸಿದ್ರೆ ನಮ್ಮ ಆಸ್ಪತ್ರೆ ಕೆಟ್ಟ ಹೆಸರು ಬರುತ್ತೆ. Oxygen ಬೇಕು ಅಂದ್ರೆ ಖಾಸಗಿ ಆಸ್ಪತ್ರೆಯವರು ಬಿಗಿಪಟ್ಟು ಕೊಡ್ತಿದ್ದಾರೆ, ಬೇಕೇ ಬೇಕು ಅಂತ. ಮೈಸೂರಿಂದ ತಮ್ಮ ಆಸ್ಪತ್ರೆಗೆ Oxygen ಪೂರೈಕೆ ಆಗ್ತಾ ಇಲ್ಲ. Oxygen ಪೂರೈಸಿದ್ರೆ ಸೋಂಕಿತರನ್ನ ಅಡ್ಮಿಟ್ ಮಾಡ್ಕೋತೀವಿ, ಟ್ರೀಟ್ಮೆಂಟ್ ಕೊಡ್ತೀವಿ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲದಿದ್ರೆ ಏಸಿಂಪ್ಟಮೆಟಿಕ್ ರೋಗಿಗಳನ್ನ ಮಾತ್ರ ಟ್ರೀಟ್ಮೆಂಟ್ ಕೊಡ್ತೀವಿ ನಾವು. ಅದರ ಹೊರತುಪಡಿಸಿ ಯಾರಾದರೂ ಸಿವಿಯರ್ ಆಗಿ ಅವ್ರಿಗೆ ಉಸಿರಾಟದ ತೊಂದರೆ ಇದ್ರೆ, ಲಂಗ್ಸ್ ಶ್ವಾಸಕೋಶದ ತೊಂದರೆ ಇದ್ರೆ, ಬೇರೆ ಏನಾದ್ರು ಆ ಥರ ಇದ್ರೆ, ಸಿವಿಯರ್ ಕೇಸ್ ಇದ್ರೆ ನಾವು ಅಡ್ಮಿಟ್ ಮಾಡ್ಕೊಳ್ಳಲ್ಲ, ಸಾಧ್ಯ ಇಲ್ಲ ಅಂತಿದ್ದಾರಂತೆ. ಬಸವರಾಜೇಂದ್ರ ಖಾಸಗಿ ಆಸ್ಪತ್ರೆ ಇದು ಚಾಮರಾಜನಗರದಲ್ಲಿದೆ. ಅದರ ಆಡಳಿತ ಮಂಡಳಿಯವರ ಅನಿಸಿಕೆ ಇದು.